ಅರ್ಚನೆ ಆರಾಧನೆ ಎಲ್ಲ ನಿಂದೇನೆ. ಮುಗೀತು ಫೈನಲಿ, ಎಲ್ಲ ಆಯ್ತು ನೋಡ್ರಿ. ಈ ರೂಮೆಲ್ಲ ಮುಗಿದಾದ್ಮೇಲೆ ಅಡುಗೆ ಮನೆಗೆ ಹೋಗ್ತೇನೆ. ಅಡುಗೆ ಮನೆದ ಒಂದು ದೊಡ್ಡ ಕೆಲಸ. ಅಡುಗೆ ಮನೆದೊಂದು ಆತಂದ್ರೆ ಅರ್ಧಕ್ಕರ್ಧ ಕೆಲಸ ಮುಗ್ದಂಗೆ ನಂದು. ಸಾಂಗ್ ಕೇಳ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ. ನನ್ನ ಮಕ್ಳು ಅದಾರಲ್ಲ, ಒಂದು ಬಟ್ಟೆ ತಗೋಬೇಕಂದ್ರೆ ಎಲ್ಲ ಕಿತ್ತು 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 ಕಿತ್ತು. ರೂಮ್ ಅಂತೂ ಆಲ್ರೆಡಿ ಕ್ಲೀನ್ ಆತ. ಈಗ ಎಲ್ಲ ತೆಗೆಯೋದೊಂದು ಕೆಲಸ, ಆಮೇಲೆಲ್ಲ ತೊಳೆಯೋದು, ಆಮೇಲೆ ಮತ್ತೊಂದು ಟೈಮ್ ಅಷ್ಟು ಹೊಂದಿಸಿ ಈ ಥರ ಮತ್ತೆ ಡಬ್ಬಿ ಹಾಕಿ ಡಬ್ಬಿ ಒರೆಸಿ. ಅಪ್ಪ ದೇವ್ರೆ, ಎಂಟು ದಿನ ಅಷ್ಟೇ ಉಳೀತು ಕೆಲಸ. ತೋರಿಸ್ತೀನಿ ನಿಮ್ಗೆ ಎಷ್ಟೈತಿ ಅಂತಂದು. ಇಷ್ಟೆಲ್ಲ ತಂದಿಟ್ಟಿನಿ ಇವಾಗ ಹಾಲಲ್ಲೇ. ಅಡುಗೆ ಮನೆ ನೋಡ್ರಿ ಹೆಂಗೈತಿ. ಹ್ಞೂ ಸಿಕ್ಕಾಪಟ್ಟೆ ಕೆಲಸ ಐತಿ. ಇವಾಗಿನ್ನೂ ಸ್ಟಾರ್ಟ್ ಆಗೈತಿ. ಈಗ ನೆಕ್ಸ್ಟ್ ಒಂದೊಂದಾಗಿ ಎಲ್ಲ ಇನ್ನೂ ಅರ್ಧ ಆಗೈತೆ. ಅದನ್ನೆಲ್ಲ ತೆಗೆದಿಟ್ಟಿನಿ. ಈಗ ಇದಕ್ಕೆ ಒಂದು ಸೊಲ್ಯೂಷನ್ ಏನಂದ್ರೆ ತೋರಿಸ್ತೀನಿ ನೋಡ್ರಿ. ಇದು ಸೊಲ್ಯೂಷನ್. ಇದು ಜಲ್ ಜಲ್ ಜಲ್ದಿ ಆಕತಿ ಅಂತ ಅಷ್ಟ, ಮತ್ತೇನಿಲ್ಲ. ನಂಗೆ ಮ್ಯೂಸಿಕ್ ಹುಚ್ಚು ಭಾಳ, ಅದಕ್ಕೆ ಸ್ವಲ್ಪ ಹಾಡು ಕೇಳ್ಕೊಂತ ಕೇಳ್ಕೊಂತ ಒಂದು ಸ್ವಲ್ಪ ಕೆಲಸ ಜಲ್ದಿ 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 ಆಕತಿ ಅಂತ ಎಡೆ ಬಂತು, ಅದಕ್ಕೆ ಬಂದನಿ. ಸಾಂಗ್ ಕೇಳ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ. ಚೋರಿ ಚೋರಿ ಬಾತ್ ಕೋರಿ ಬೇಡ ಬೇಡ ಮುತ್ತಿಡ ಬೇಡ ಮುತ್ತಿಡ ಬೇಡ ಹೇಳದೆ. ಅಷ್ಟೇನು ಹೊಲಸಾಗಿಲ್ಲ, ಯಾಕಂದ್ರೆ ರೀಸೆಂಟಾಗಿ ಮೊನ್ನೆ ನಾವು ಮನೆ ಪೂಜೆ ಮಾಡಿದ್ವಲ್ಲ, ಮೊನ್ನೆ ಮೊನ್ನೆ ಬಂದಿದ್ದೆ ಮನೆಗೆ, ಹೊಸ ಮನೆ ಅಲ್ಲ, ಅಷ್ಟೇನು ಧೂಳಾಗಿಲ್ಲ. ಆರಾಧನೆ ಎಲ್ಲ ನಿಂದೇನೆ, ಆಲಾಪನೆ ಆಕರ್ಷಣೆ ನಾವಿಬ್ಬರು ಒಂದಾದರೆ ಖಂಡಿತ ಈ ಜೀವನ ಅಲ್ಲಿಂದಲೇ ಅದ್ಭುತ. ಕನಸಿಗಿಂತ ಸೊಗಸು ನಿನ್ನ ಸನಿಹ, ಜಗವೇ ಸುಳ್ಳು ನನಗೆ ನಿನ್ನ ಯಾರೋ ನನಗೆ ನೀನು. ಆಲೋಚನೆ ಆರಾಧನೆ ಎಲ್ಲ ನೀನೇ, ಆಲಾಪನೆ ಆಕರ್ಷಣೆ ಎಲ್ಲ ನೀನೇ. ಆದ ಮೇಲೆ ನಿಂಗೆ ನಿನ್ನ ಪರಿಚಯ, ನನ್ನ ಬಾಳಸಬೇಡ ಕಣ. ಅಂದು ನೀನು ಆಲಿಂಗ, ಇಂದು ನೀನೇ ನನ್ನ ಸುಖ. ಕನಸಿಗಿಂತ ನಾನು ಈ ಹುಟ್ಟಲ್ಲಿ ಶಾಲೆಯು ನೀನು, ನನ್ನಿಂದ ನೀನು ದೂರಾಗದಂತೆ, ನನ್ನಿಂದ ನೀನು ದೂರಾಗದಂತೆ, ನನ್ನಲ್ಲಿ ನಾನೀಗ ಸೆರೆಯಾಗುವೆ. ನಿನ್ನೆಡೆ ನೋವಿದೆ
ಮೊನ್ನೆ ಮೀಶೋದಲ್ಲಿ ತರಿಸಿದ್ದೆ. ಸ್ವಲ್ಪ ಇದೆಲ್ಲ ನೀಟಾಗಿ ಕಾಣಿಸ್ತತಿ ಅಂತ ತೊಗೊಂಬಂದಿದ್ದೆ. ಫುಲ್ ಇದು ರೀಲ್ ಇದ್ದಂಗೆ ಇರ್ತೈತಿ, ಬಟ್ ನಾವು ಕಟ್ ಮಾಡಿಕೊಂಡು ಅಳತಿ ನೋಡ್ಕೊಂಡು ಕಟ್ ಮಾಡ್ಕೊ. ನಮ್ಮ ಮನಿ ಪ್ಲ್ಯಾಂಟ್ ನಾವು ಮನೆಗೆ ಬರುವಾಗ ಇದು ಬರೀ ಮೂರು ಎಲೆ, ಇದು ಒಂದು ಒಂದು ಎರಡು ಮೂರು ಮೂರು ಇನ್ನೊಂದಿತ್ತು ನಿನ್ನೆ ಕಟ್ ಮಾಡೀನಿ. ಯಾಕಂದ್ರೆ ಅದು ಒಂದು ಸ್ವಲ್ಪ ಯೆಲ್ಲೋ ಕಲರ್ ಆಗಿತ್ತು. ಅದಕ್ಕೆ ನೋಡ್ರಿ ಹೆಂಗೆ ಬೆಳೆದೈತೆ ಅಂದ್ರೆ ಇದು ಮನಿ ಪ್ಲ್ಯಾಂಟ್ ಕ್ಲೀನಾಗಿ ಇಟ್ಕೋಬೇಕು, ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ವಾರಕ್ಕೊಮ್ಮೆ ಅದನ್ನು ನೀರು ಚೇಂಜ್ ಮಾಡಿ ಮತ್ತು ಅದು ಎಲೆ ಪೂರ ಬೇರ್ ಸಮೇತನ ನೀಟಾಗಿ ತೊಳೆದು, ಗ್ಲಾಸೆಲ್ಲ ತೊಳೆದು ನೀರು ಹಾಕಿ ವಾರ. ನೋಡ್ರಿ ನನ್ನ ಮಕ್ಕಳು ಇವಾಗ ಅವ್ರಿಗೆ ಟಿಫಿನ್ ಮಾಡಿ ಕಟ್ಟೀನಿ. ಪೂರಿ ಪಲ್ಯ ಮಾಡಿದ್ದೆ, ಇವಾಗ ಮುಗೀತು. ಇವಾಗ ಏನು ಮಾಡ್ಬೇಕಂದ್ರೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡಾದ್ಮೇಲೆ ತೋರಿಸ್ತೀನಿ ಯಾವ ಥರ ಮಾಡೀನಿ ಅಂತಂದು. ಓಕೆ, ತೊಳೆದಾತ. ನೆಕ್ಸ್ಟ್ ಅವಷ್ಟು ಡಬ್ಬಿ ಎಲ್ಲ ಒರೆಸಿ ಒರೆಸಿ ನೀಟಾಗಿ ಹೊಂದಿಸ್ಬೇಕು ಅಷ್ಟೇ ಬಾಕಿ. ಸಾಕಾಗಿ ಹೊತ್ತು ಬೆಳಗ್ಗಿದ್ದ ಇಲ್ಲಿವರೆಗೂ.
ಮುಗೀತು ಫೈನಲಿ ಎಲ್ಲ ಆಯ್ತು ನೋಡ್ರಿ. ಎಷ್ಟು ನೀಟಾಗೈತಿ ಮನೆ. ಹ್ಞೂ ನೋಡಿ.